ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣಾರ್ಥಿ. ನಿಮಗೂ ಏನಾದರೂ ನಿಮ್ಮ ಕನಸುಗಳು ನನಸಾಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಮ ವಿಸನ್ಗಳು, ನಿಮ್ಮ ಮಿಷನ್ಗಳು ಸಕ್ಸಸ್ ಆಗ್ತಾ ಇಲ್ಲ ಅಂತ ನೀವೇನಾದರೂ ಬಹಳಷ್ಟು ನೊಂದ್ಕೊಳ್ತಾ ಇದ್ದೀರಾ, ಅಥವಾ ಹತ್ತಾರು ವರ್ಷದಿಂದ ನೀವೇನೋ ಪ್ರಯತ್ನ ಮಾಡ್ತಾ ಇದ್ದೀರಿ, ಆದರೆ ಸರಿಯಾದ ಫಲಿತಾಂಶ ನಿಮಗೆ ಸಿಗ್ತಾ ಇಲ್ಲ. ಹಾಗಾದರೆ ಇದು ನನ್ನ ಮೊದಲ Vision Board. 4 ವರ್ಷದ ಹಿಂದೆ ಬಹಳ ಸಣ್ಣ ಕನಸುಗಳನ್ನು ಕಟ್ಕೊಂಡು ಈ ವಿಸನ್ ಬೋರ್ಡನ್ನು ನಾನು ರೆಡಿ ಮಾಡ್ದೆ. ಜೀವನದಲ್ಲಿ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂದ್ರೆ ವಿಸನ್ ಬೋರ್ಡ್ನ ಅವಶ್ಯಕತೆ ಇದೆ, ಅಫರ್ಮೇಷನ್ಸ್ನ ಅವಶ್ಯಕತೆ ಇದೆ, ಗ್ರ್ಯಾಟಿಟ್ಯೂಡ್ನ ಅವಶ್ಯಕತೆ ಇದೆ ಅಂಥೇಳಿ ನಾನು ಮಾಸ್ಟರ್ ಮೈಂಡ್ ಟ್ರೈನಿಂಗ್ನಲ್ಲಿ ಕಲ್ತು ಬಂದ ಮೇಲೆ ಮೊದಲ ಪ್ರಯೋಗ ನಾನು ನನ್ನ ಕಡೆಯಿಂದ ಪ್ರಾರಂಭ ಮಾಡಿದೆ. ಅದಾದ ನಂತರ ನನ್ನ ಪ್ರಯೋಗ ಸಕ್ಸಸ್ ಆಗಿ ಇವತ್ತು ನಿಮ್ಮ ಎದುರಿಗೆ ಈ ವಿಸನ್ ಬೋರ್ಡ್ಗೆ ನಾವು ಬಂದೀವಿ. ಅಂದ್ರೆ ನಾನು 4 ವರ್ಷದ ಹಿಂದೆ ಯಾವೆಲ್ಲ ಡ್ರೀಮ್ಸ್ಗಳನ್ನು ಕಟ್ಟಿದ್ದ, ಯಾವೆಲ್ಲ ಕನಸುಗಳನ್ನು ನಾನು ಕಟ್ಟಿದ್ದ, ಅದನ್ನು ಸೈಂಟಿಫಿಕ್ ಆಗಿ ನಮ್ಮ ವೈಬ್ರೇಷನ್ ಫ್ರೀಕ್ವೆನ್ಸಿ ಮತ್ತು ಎನರ್ಜಿ ಇದೆ ನೋಡ್ರಿ, ಅದನ್ನು ಹೈ ಲೆವೆಲಿಗೆ ತೊಗೊಂಡು ಬಂದಾಗ ನಮ್ಮ ಕನಸುಗಳು ಯೂನಿವರ್ಸ್ ಭಾಳ ಬೇಗ ಅದನ್ನು ಪೂರೈಸುತ್ತೆ ಅನ್ನೋದಕ್ಕೆ ಸಾಕಷ್ಟು ನಾನು ಮಾಸ್ಟರ್ ಮೈಂಡ್ ಟ್ರೈನಿಂಗ್ನಲ್ಲಿ ಕಲ್ತ. ಅದಾದಮೇಲೆ 4 ವರ್ಷದಲ್ಲಿ ಸಾಕಷ್ಟು ನಾವು ಸಮೇತ ಅಚೀವ್ಮೆಂಟನ್ನು ಮಾಡೀವಿ. ಹಾಗಾಗಿ ನೀವು ಏನಾದರೂ ನೀವು Vision Board ಮಾಡ್ತಾ ಇದ್ದೀರಿ ಅಥವಾ ಸರ್ಚ್ ಮಾಡ್ತಾ ಇದ್ದೀರಿ, ಸಾಕಷ್ಟು ಸಲ ನೀವು ಯೂಟ್ಯೂಬ್ನಲ್ಲಿ ನೋಡಿರ್ತೀರಿ, ಅಫರ್ಮೇಷನ್ಸನ್ನು ಮಾಡಬೇಕು, ಗ್ರ್ಯಾಟಿಟ್ಯೂಡನ್ನು ಮಾಡಬೇಕು, ಅದಾದಮೇಲೆ ಡಿಕ್ಲರೇಷನ್ ಮಾಡಬೇಕು. ಇದೆಲ್ಲ ಮಾಡಿದ ಮೇಲೂ ನಿಮಗೆ ರಿಸಲ್ಟ್ ಬರ್ತಾ ಇಲ್ಲ ಅಂದ್ರೆ ವಿಸನ್ ಬೋರ್ಡ್ನ ಹಿಂದೆ ಇರುವಂಥ ಸೈನ್ಸ್ ಇದೆ ನೋಡ್ರಿ, ಆ ಸೈನ್ಸ್ನ ಅವಶ್ಯಕತೆ ನಿಮಗಿದೆ ಮತ್ತು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್ ಇದೆ. ಹಾಗಾಗಿ ಈ ಸಲ ಸ್ಪೆಷಲಿ ನಿಮ್ಮ ಡ್ರೀಮ್ಸ್ಗಳ ಮೇಲೆ ಫೋಕಸ್ ಮಾಡೋ ಸಲುವಾಗಿ ನಾವು ಸಬ್ಕಾನ್ಷಿಯಸ್ ಮೈಂಡ್ ಆಕ್ಟಿವೇಶನ್ ಪ್ರೋಗ್ರಾಮ್ಸನ್ನು ತಮ್ಮ ಸಲುವಾಗಿ ತೊಗೊಂಡು ಬರ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲರಿಗೂ ಅನಿಸುತ್ತೆ ನೋಡ್ರಿ, ನಾನು 100ಕ್ಕೆ 100ರಷ್ಟು ಹೇಳ್ತೀನಿ, ಪ್ರತಿಯೊಂದು ಸಮೇತ ಸೈನ್ಸ್ ಇದೆ, ಅದು ಒಂದು ವಿದ್ಯೆ ಇದೆ, ಅದಕ್ಕೆ ಬೇಕಾಗುವ ಎನರ್ಜಿ ಜೊತೆಗೆ ನಾವು ಕನೆಕ್ಟ್ ಆಗುವಂಥದ್ದಿದೆ. ಅಲ್ಲಿ ನಮಗೊಬ್ರದ್ದು ಸಪೋರ್ಟಿವ್ ಸಿಸ್ಟಮ್ ಬೇಕು. ಆ ಸಿಸ್ಟಮ್ಗೆ ನಾವು ಕೋಚ್, ಗುರು, ಗೈಡ್, ಮೆಂಟರ್ ಅನ್ನುವಂಥ ಹೆಸರನ್ನು ತಗೋತೀವಿ. ಹಾಗಾಗಿ ಇವತ್ತು ನಾನು ಇಷ್ಟೆಲ್ಲ ಬೆಳೆದೀನಿ ಅಂದ್ರೆ ನನಗೆ ನನ್ನ ಕೋಚ್ಗಳನ್ನು ಬೆಳೆಸೋದಕ್ಕೆ ಏನು ಮಾಡಿದ್ರು ಅಂದ್ರೆ ಸಾಕಷ್ಟು ನನಗೆ ಸಪೋರ್ಟ್ ಮಾಡಿದರು. ಸೊ ಹಾಗಾಗಿ ನಾನು ಸಮೇತ ನಿಮಗೆ ಆಹ್ವಾನ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶರಣಾರ್ಥಿ, ಧನ್ಯವಾದ. ಬನ್ನಿ ಬದಲಾಗೋಣ.